ಸ್ನೇಹಿತರೆ, ration card B P L ration card ಆಗಿರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು, ತಿದ್ದುಪಡಿ ಏನಾದರೂ ಮಾಡಿಕೊಂಡಿದ್ರೆ, ಅಂದರೆ ತಿದ್ದುಪಡಿ ಅಂದರೆ ತಿದ್ದುಪಡಿ ಆದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಅಡ್ರೆಸ್ಸು ಮತ್ತು ರೇಷನ್ ಅಂಗಡಿ ಏನಾದರೂ ಚೇಂಜ್ ಮಾಡಿಕೊಂಡಿದ್ದರೆ ನಾನು ಇಲ್ಲಿ ತೋರಿಸುವಂಥ ಒಂದು ಪ್ರಾಬ್ಲಮ್ ಆಗಿದೆ. ಹೌದು ಸ್ನೇಹಿತರೆ, ತುಂಬ ಒಂದು ಫಲಾನುಭವಿಗಳು ಭಯಪಟ್ಟಿದ್ದಾರೆ. ನನಗೂ ಒಂದಿಬ್ಬರು ಮೂವರು ಕೇಳಿದರು, ಅವರು ಅಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದಾರೆ ಮತ್ತು ರೇಷನ್ ಅಂಗಡಿ ಕೂಡ ಚೇಂಜ್ ಆಗಿದೆ, ತಾಲೂಕು ಡಿಸ್ಟಿಕ್ ಕೂಡ ಚೇಂಜ್ ಆಗಿದೆ. ಹಾಗಾಗಿ ರೇಷನ್ ತೆಗೆದುಕೊಳ್ಳಿಕ್ಕೆ ಹೋದರೆ ಅವರು ರೇಷನ್ ಕಾರ್ಡಲ್ಲಿ ರೇಷನ್ ಕಾರ್ಡ್ ತೋರಿಸ್ತಾನೇ ಇಲ್ಲ, ರೇಷನ್ ಕಾರ್ಡಲ್ಲಿ ಏನೋ ಪ್ರಾಬ್ಲಮ್ ಬರ್ತಾ ಇದೆ ಅಂತ ರೇಷನ್ ಅಂಗಡಿಯವರು ಹೇಳ್ತಾ ಇರುವಂಥದ್ದು. ಇಲ್ಲಿ ಕೆಲವರಿಗೆ ಗೊತ್ತಿರುತ್ತೆ, ಕೆಲವು ರೇಷನ್ ಅಂಗಡಿಗಳಲ್ಲಿ ಕೆಲವರಿಗೆ ಗೊತ್ತಿರೋದಿಲ್ಲ. ಅಲ್ಲಿ ಎಕ್ಸಾಕ್ಟಾಗಿ ಏನು ಬರುತ್ತೆ ಅನ್ನೋದು ಕೂಡ ಯಾರೂ ಹೇಳೋದಿಲ್ಲ. ಹಾಗಾಗಿ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಬರ್ತಾ ಇಲ್ಲ, ರೇಷನ್ ಕಾರ್ಡ್ ಆ್ಯಕ್ಟಿವ್ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. ಅದಕ್ಕಾಗಿ ಇಲ್ಲಿ ರೇಷನ್ ಅಂಗ ಅಡ್ರೆಸ್ ಅದು ಚೇಂಜ್ ಮಾಡಿದವ್ರಿಗೆ ಯಾಕೆ ರೇಷನ್ ಸಿಗ್ತಾ ಇಲ್ಲ, ಎಲ್ಲ ಕೂಡ ಇಲ್ಲಿ ಅವ್ರ ರೇಷನ್ ಕಾರ್ಡ್ ಏನಾದರೂ ತೊಂದರೆಯಲ್ಲಿ ಇದೆಯಾ, ಎಲ್ಲ ಡೀಟೇಲ್ಸ್ ಆಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ. ಇದೇ ರೀತಿ ಯಾರಿಗಾದ್ರೂ ಪ್ರಾಬ್ಲಮ್ ಬರೋ ಈ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ಪ್ರಾಬ್ಲಮ್ ಬಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಿಮ್ಮ ನೋಡೋದು ನೋಡುವಂಥವ್ರು ಕೂಡ ಈ ಮಾಹಿತಿ ತಿಳ್ಕೊಂಡು ಅವ್ರಿಗೆ ಶೇರ್ ಮಾಡಿ, ಇಲ್ಲವಾದರೆ ಅವರಿಗೆ ಮಾಹಿತಿ ಹೇಳಿ ಸ್ನೇಹಿತರೆ. ಬನ್ನಿ, ಇಲ್ಲಿ ಇಲ್ಲಿ ಏನಾಗ್ತಾ ಇದೆ ಅಂದರೆ ರೇಷನ್ ಅಂಗಡಿಗಳು ಚೇಂಜ್ ಮಾಡಿದ್ದಾರೆ. ಅಂದರೆ ತಿದ್ದುಪಡಿ ಮಾಡುವಂಥ ಸಂದರ್ಭದಲ್ಲಿ ಅವರು ಇರುವಂಥ ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ರೇಷನ್ ಅಂಗಡಿಯನ್ನು ಬದಲಾವಣೆ ಮಾಡಿಕೊಂಡಿರ್ತಾರೆ. ಅಂದರೆ ಇಲ್ಲಿ ಕರ್ನಾಟಕದಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇನ್ನೊಂದು ಜಿಲ್ಲೆಯಿಂದ ಇನ್ನೊಂದು ಮತ್ತೊಂದು ಜಿಲ್ಲೆಗೆ ವರ್ಗಾವಣೆ ಮಾಡ್ಕೊಂಡಿರ್ತಾರೆ ರೇಷನ್ ಕಾರ್ಡು. ಇಲ್ಲಿ ಏನಾಗಿದೆ ಅಂದರೆ ಹೋದ ತಿಂಗಳು ಕೂಡ ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟಿದ್ದರು. ಈ ಈ ತಿಂಗಳು ಕೂಡ ಜನವರಿ ಮೂವತ್ತೊಂದರವರೆಗೂ ತಿದ್ದುಪಡಿ ಇರುವಂಥದ್ದು. ಹಾಗಾಗಿ ಹೋದ ತಿಂಗಳು ಏನು ಮಾಡಿದ್ದಾರೆ, ರೇಷನ್ ತೆಗೆದುಕೊಳ್ಳೋಕ್ಕಿಂತ ಮುಂಚೆಯೇ ಅಡ್ರೆಸ್ ಬದಲಾವಣೆ ಮಾಡಿ ರೇಷನ್ ಕಾರ್ಡ್ ಕೂಡ ಅಪ್ರೂವಲ್ ಆಗಿದೆ. ರೇಷನ್ ಕಾರ್ಡ್ ಅಪ್ರೂವಲ್ ಅಲ್ಲಿ ತಹಸೀಲ್ ಆಫೀಸಲ್ಲಿ ಹೋಗಿ ಕೊಟ್ಟಾಗ ಅವರು ಅಪ್ರೂವಲ್ ಮಾಡಿದ್ದಾರೆ. ಹಾಗಾಗಿ ಹೋದ ತಿಂಗಳು ರೇಷನ್ ಕೂಡ ಸಿಕ್ಕಿಲ್ಲ, ಈ ತಿಂಗಳು ರೇಷನ್ ಕೂಡ ಅವರಿಗೆ ಸಿಗೋದಿಲ್ಲ. ಯಾಕೆ ಅಂತಂದರೆ ನೀವು ರೇಷನ್ ಅಂಗಡಿಯಲ್ಲಿ ತಂಬು ಕೊಡಲಿಕ್ಕೆ ಹೋದರೆ ನಿಮ್ಮ ರೇಷನ್ ನಂಬರ್ ಹಾಕಿ ಅಲ್ಲಿ ಸಬ್ಮಿಟ್ ಕೊಟ್ಟಾಗ ನಿಮ್ಮ ರೇಷನ್ ಕಾರ್ಡ್ ಶೋ ಆಗೋದಿಲ್ಲ. ಯಾಕೆ ಅಂದರೆ ನೀವು ಬದಲಾವಣೆ ಮಾಡ್ಕೊಂಡಿದ್ದೀರ. ಅಂದರೆ ರೇಷನ್ ಅಲ್ಲಿ ಅಂಗಡಿಗೆ ನಿಮ್ಮ ನಿಮ್ಮ ನೀವು ಬದಲಾವಣೆ ಮಾಡಿಕೊಂಡಂಥ ರೇಷನ್ ಅಂಗಡಿಗೆ ಅಲ್ಲಿ ರೇಷನ್ ಇನ್ನೂ ಅಲೌಟ್ ಆಗಿಲ್ಲ. ಅದಕ್ಕಾಗಿ ಅದು ನಿಮಗೆ ಅಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕಿ ಶೋ ಮಾಡಿದರೆ ತೋರಿಸ್ತಲ್ಲ. ಇಲ್ಲಿ ನೋಡಿ ಏನಂತ ಬರುತ್ತೆ ಅಂತ ನಾನು ಇಲ್ಲಿ ಎಕ್ಸೆಲ್ ಎಕ್ಸಾಕ್ಟ್ ನಿಮಗೆ ತೋರಿಸ್ಕೊಡ್ತೇನೆ ನೋಡಿ. ಇದೇ ಒಂದು ಪ್ರಾಬ್ಲಮ್ ಬಂದಿತ್ತಂದರೆ ಯಾವುದೇ ಭಯ ಪಡಲಿಕ್ಕೆ ಹೋಗ್ಬೇಡಿ. ರೇಷನ್ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಯಿತು, ಅದೇ ಒಂದು ಮೂಮೆಂಟ್ ತೋರಿಸ್ತಾ ಇಲ್ಲಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋ ರೀತಿಯಲ್ಲಿ ನೋಡಿ, ನೀವು ರೇಷನ್ ತೆಗೆದುಕೊಳ್ಳೋಕ್ಕೆ ಹೋದಂಥ ಸಂದರ್ಭದಾಗ ಅದು ತೆಗೆದುಕೊಳ್ಳೋದೇ ಅದೇ ರೀತಿಯಾಗಿ ನಿಮಗೆ ಕಾಣಿಸುತ್ತೆ. ಇಲ್ಲಿ ನೋಡಿ, ಗೋ ಅಂತ ಕೊಡಿ, ರೇಷನ್ ಕಾರ್ಡ್ ಹಾಕಿ, ರೇಷನ್ ಕಾರ್ಡ್ ನಂಬರ್ನ ಹಾಕಿ ಇಲ್ಲಿ ಗೋ ಅಂತ ಕೊಟ್ಟಾಗ ನೋಡಿ ಇಲ್ಲಿ ಫಸ್ಟಿಗೆ ಏನು ಬರುತ್ತೆ ನೋಡಿ. ಇದು ಓಪನ್ ಆದ ತಕ್ಷಣ ನೋಡಿ ನೋ ಡಾಟಾ ಫಂಡ್ ಅಂತ ಬರ್ತಾಯಿದೆ. ಈ ರೀತಿ ಬಂದಾಗ ಕೆಲವು ಜನರು ಏನು ಮಾಡ್ತಾಯಿದ್ದಾರೆ, ನಮ್ಮ ರೇಷನ್ ಕಾರ್ಡ್ ಏನೋ ತೊಂದರೆ ಆಗಿದೆ, ಡಿಲೀಟ್ ಆಗಿದೆ ಅಂತ ಈ ರೀತಿ ವಿಚಾರ ಮಾಡ್ತಾಯಿದ್ದಾರೆ. ಈ ರೀತಿ ಏನೂ ವಿಚಾರ ಮಾಡಲಿಕ್ಕೆ ಹೋಗ್ಬೇಡಿ. ಇಲ್ಲಿ ನೋಡಿ ನೋ ಡಾಟಾ ಫಂಡ್ ಅಂತ ಇದೆಯಲ್ಲ, ಇಲ್ಲಿ ಸರಿ ಅಂತ ಕೊಟ್ಟು ಇಲ್ಲಿ ನೋಡಿ ಎಲ್ಲ ಡೀಟೇಲ್ಸು ಇಲ್ಲಿ ಬರ್ತಾಯಿದೆ. ರೇಷನ್ ಯಾವಾಗ ತಿದ್ದುಪಡಿ ಆಗಿದೆ ನೋಡಿ, ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ರೇಷನ್ ಇನ್ನೂ ಕೂಡ ಇಲ್ಲಿ ಅಲೋಟ್ ಆಗಿಲ್ಲ, ಬೇರೆ ಅಡ್ರೆಸ್ಗೆ ಚೇಂಜ್ ಆಗಿರೋದ್ರಿಂದ. ಇಲ್ಲಿ ರೇಷನ್ ಯಾವಾಗ ಅಲೋಟ್ ಆಗುತ್ತೆ ಅಂದರೆ ಇಲ್ಲಿ ಈಗ ಫೆಬ್ರವರಿ ತಿಂಗಳ ತಿಂಗಳಿನಲ್ಲಿ ಈ ಒಂದು ಕಾರ್ಡ್ಗೆ ರೇಷನ್ ಅಲೋಟ್ ಆಗುತ್ತೆ. ಯಾರು ಈ ತೊಂದರೆಯಲ್ಲಿ ಇದ್ದೀರಾ ಅಂಥವ್ರು ಈ ಫ ಮಾಹಿತಿನ ಪರ್ಫೆಕ್ಟಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಏನಾದರೂ ತೊಂದರೆ ಬಂದರೆ ಏನು ಭಯ ಪಡಲಿಕ್ಕೆ ಹೋಗ್ಬೇಡಿ. ಒಂದು ತಿಂಗಳ ರೇಷನ್ ಅಷ್ಟೇ ನಿಮಗೆ ಸಿಗೋದಿಲ್ಲ. ನೆಕ್ಸ್ಟ್ ಮಂತ್ ನಿಮಗೆ ಫೆಬ್ರವರಿ, ಜನವರಿ ಫೆಬ್ರವರಿಯಲ್ಲಿ ನಿಮಗೆ ಇದು ಜನವರಿ ತಿಂಗಳು ಮುಗಿದ ನಂತರ ಫೆಬ್ರವರಿಯಲ್ಲಿ ಹಣ ಸಿ ಇದು ಅಕ್ಕಿ ನಿಮಗೆ ನೀಡ್ತಾರೆ ಅಂತಲೇ ಹೇಳ್ಬೋದು. ಆವಾಗ ರೇಷನ್ ಇಲ್ಲಿ ಇಲ್ಲಿ ಅಲೋಟ್ಮೆಂಟ್ ಹಿಸ್ಟ್ರಿ ನೋಡಿದ್ರು ಕೂಡ ತೋರಿಸೋದು ಇದು ತೋರಿಸ್ತಾ ಇಲ್ಲ. ಈ ರೀತಿಯಾಗಿ ನಿಮಗೆ ಸಮಸ್ಯೆ ಆಗ್ತಾ ಇರುವಂಥದ್ದು. ಎಲ್ಲರೂ ಕೂಡ ಇದೇ ಒಂದು ಸಮಸ್ಯೆಗೆ ಇಲ್ಲಿ ಭಯ ಆಗ್ತಾ ಇರುವಂಥದ್ದು. ಈ ರೀತಿಯಾಗಿ ನೀವು ಯಾರು ಕೂಡ ಭಯಪಡಲಿಕ್ಕೆ ಹೋಗಬೇಡಿ. ನಿಮ್ಗೆ ರೇಷನ್ ಅಲೌಟ್ ಆದ ತಕ್ಷಣ ನಿಮಗೆ ಇದೊಂದು ತಿಂಗಳು ರೇಷನ್ ಸಿಗೋದಿಲ್ಲ. ರೇಷನ್ ಕಾರ್ಡ್ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಿರೋದಿಲ್ಲ, ರೇಷನ್ ಕಾರ್ಡಿಗೆ ಏನೂ ತೊಂದರೆ ಆಗಿರೋದಿಲ್ಲ. ಅಡ್ರೆಸ್ ಚೇಂಜ್ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಈ ರೀತಿ ಸಮಸ್ಯೆ ಎದುರಾಗುತ್ತೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.